ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮುಖ್ಯಮಂತ್ರಿ Siddaramaiah ಒಳ ಮೀಸಲಾತಿ ಜಾರಿ ಮಾಡೋದಾಗಿ ಘೋಷಣೆ ಮಾಡಿದ್ದಾರೆ. ಇದು ನಾನಾ ರೀತಿಯಲ್ಲಿ ವ್ಯಾಖ್ಯಾನ ಆಗ್ತಾ ಇದೆ, ವಿರೋಧ ವ್ಯಕ್ತ ಆಗ್ತಾ ಇದೆ. ಜೊತೆ ಜೊತೆಗೆ Siddaramaiah ಒಳ ಮೀಸಲಾತಿ ದಾಳ ಉರುಳಿಸಿ ಸೇಫ್ ಆದ್ರ ಅಥವಾ ಸಮಸ್ಯೆಯನ್ನ ತಂದುಕೊಂಡ್ರ ಅನ್ನುವಂತಹ ಪ್ರಶ್ನೆಗಳು ಕೂಡ ಕೇಳ್ಬರ್ತಾ ಇದ್ದಾವೆ. ನಿಜಕ್ಕೂ ಸೇಫ್ ಆಗಿದಾರ ಅಥವಾ ಕಷ್ಟವನ್ನ ಮೈ ಮೇಲೆ ಹೇಳ್ಕೊಂಡ್ರ ಅನ್ನುವಂಥದ್ದನ್ನ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವೀಕ್ಷಕರೇ, ಅಧಿಕಾರ ಹಸ್ತಾಂತರ, ಮುಖ್ಯಮಂತ್ರಿ ಬದಲಾವಣೆ, ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ವಿಷಯಗಳು ಪದೇ ಪದೇ ಚರ್ಚೆಯಾಗಿ ಮುಖ್ಯಮಂತ್ರಿ Siddaramaiah ಅವರನ್ನ ಡಿಸ್ಟರ್ಬ್ ಮಾಡ್ತಾ ಇದ್ವು. ಇನ್ನೊಂದು ಡಿಸ್ಟರ್ಬ್ ಆಗಿತ್ತು, ಬಹಳ ದೊಡ್ಡ ಡಿಸ್ಟರ್ಬ್ Siddaramaiah ಅವರಿಗೆ. ಅದು ಯಾವುದಪ್ಪ ಅಂದರೆ ಜಾತಿ ಜನಗಣತಿ ವರದಿಗೆ ಕಾಂಗ್ರೆಸ್ ಹೈಕಮಾಂಡ್ ಬ್ರೇಕ್ ಹಾಕಿತ್ತು. ಈಗ ಒಳ ಮೀಸಲಾತಿ ಜಾರಿ ಮಾಡುವ ಮೂಲಕ, ಒಳ ಮೀಸಲಾತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಆಗ್ಲೇ ಹೇಳ್ದಂಗೆ ಬೇರೆ ಬೇರೆ ರೀತಿಯ ವ್ಯಾಖ್ಯಾನ ಆಗ್ತಿದಾವೆ. ಅದು ಕೋರ್ಟ್ಗೂ ಹೋಗುತ್ತೆ, ಕೋರ್ಟಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಅಲೆಮಾರಿಗಳು, ಸಣ್ಣ ಪುಟ್ಟ ಜಾತಿಗಳು ಬಹಳ ದೊಡ್ಡ ಮಟ್ಟದಲ್ಲಿ ವಿರೋಧವನ್ನು ವ್ಯಕ್ತಪಡಿಸ್ತಿದ್ದಾವೆ. ಆದರೆ ಅವುಗಳಿಗೆ ಪೊಲಿಟಿಕಲಿ ಪ್ರೆಷರ್ ಕ್ರಿಯೇಟ್ ಮಾಡುವಂಥ ಶಕ್ತಿ ಇಲ್ಲದರಿಂದ Siddaramaiah ಬಚಾವ್ ಆಗಬಹುದು. ಇದು ಒಂದು ವರ್ಷನ್. ಇನ್ನೊಂದು ವರ್ಷನ್ ಏನಪ್ಪಾ ಅಂದರೆ, ಒಳ ಮೀಸಲಾತಿಯನ್ನು ಜಾರಿ ಮಾಡುವ ಮೂಲಕ, ಯಾಕಂದರೆ ಇದು ಬಹಳ ಸೂಕ್ಷ್ಮವಾದ ವಿಷಯವಾಗಿತ್ತು, ಇದನ್ನು ಜಾರಿ ಮಾಡುವ ಮೂಲಕ Siddaramaiah ಹೈಕಮಾಂಡ್ಗೆ ಒಂದು ಸಂದೇಶವನ್ನು ಕಳಿಸಿದ್ದಾರೆ. ಇಂಥ ಸೂಕ್ಷ್ಮ ಸಂಗತಿಗಳನ್ನು ಹ್ಯಾಂಡಲ್ ಮಾಡಲಿಕ್ಕೆ ನಾನೇ ಸೂಕ್ತವಾದಂತಹ ವ್ಯಕ್ತಿ ಅನ್ನುವಂಥ ಸಂದೇಶವನ್ನು ಕಳಿಸಿದ್ದಾರೆ. ಈಗ ಮುಂದೆ ಜಾತಿ ಜನಗಣತಿ ವಿಷಯ ಬರುತ್ತೆ. ಹಿಂದೆ ಜಾತಿ ಜನಗಣತಿ ವಿಷಯ ಬಂದಾಗ ಏನಾಗಿತ್ತು? ಪ್ರಬಲ ಸಮುದಾಯಗಳು, ಒಕ್ಕಲಿಗರು ಮತ್ತು ಲಿಂಗಾಯತರು ವಿರೋಧವನ್ನ ಮಾಡಿದ್ರು, ಹೈಕಮಾಂಡ್ ತಡೆಯನ್ನ ಕೊಟ್ಟಿತ್ತು. ಈಗ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಮತ್ತೊಮ್ಮೆ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ ಸಿದ್ಧಗೊಳ್ಳುತ್ತೆ. ಆ ಸಂದರ್ಭದಲ್ಲಿ ಮಾಡ್ತಾರೆ, ಸ್ವಲ್ಪ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಬೋದು. ಅದನ್ನು ಕೂಡ ಜಾರಿ ಮಾಡಬೇಕಾಗತ್ತೆ. ಮತ್ತೆ ಇಂಥದೇ ರಾಜಕೀಯವಾದಂತಹ ಬಹಳ ನಿರ್ಣಾಯಕ ಸಂದರ್ಭ ಬರುತ್ತೆ. ಆಗ ಬೇರೆಯವರಿದ್ರೆ ಅದನ್ನ ನಿಭಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ, ನಾನಾದ್ರೆ ನಿಭಾಯಿಸಬಲ್ಲೆ ಅನ್ನುವಂಥ ಸಂದೇಶವನ್ನ ಹೈಕಮಾಂಡ್ಗೆ Siddaramaiah ಕೊಟ್ಟಿದ್ದಾರೆ. ಈಗ ನೋಡಿ, ಒಳ ಮೀಸಲಾತಿ ವಿಷಯಕ್ಕೆ ಸಂಬಂಧಪಟ್ಟಂತೆ 3 ದಶಕಗಳಿಂದ ಹೋರಾಟವನ್ನ ಮಾಡಲಾಗ್ತಾ ಇತ್ತು.
ಹಿಂದಿನ BJP ಸರ್ಕಾರ ಕೈಲೂ ಮಾಡೋಕ್ಕಾಗಿರಲಿಲ್ಲ. ಮತ್ತೆ ಪರಿಶಿಷ್ಟ ಜಾತಿಯ ಪೈಕಿ ಎಲ್ಲ ಸಮುದಾಯದವರು ಅವರದ್ದೇ ಆದ ರೀತಿ ವಾದವನ್ನು ಮಂಡಿಸ್ತಾ ಇದ್ರು, ಒಂದು ಸಹಮತನೇ ಇರಲಿಲ್ಲ. ಕಡೆ ಗಳಿಗೆವರೆಗೂ ಇದು ಆಗುತ್ತೋ ಇಲ್ವೋ ಅನ್ನುವಂಥ ಪರಿಸ್ಥಿತಿ ಇತ್ತು. ಅದನ್ನ ನಿಭಾಯಿಸಿ Siddaramaiah ಜಾರಿ ಮಾಡಿದ್ದಾರೆ. ಜಾರಿ ಮಾಡಿರೋ ರೀತಿನಲ್ಲಿ, ವರ್ಗೀಕರಣ ಮಾಡಿರೋ ರೀತಿನಲ್ಲಿ ತಪ್ಪುಗಳಿರ್ಬೋದು, ಅದು ಬೇರೆ ವಿಷಯ, ಬಟ್ ಮಾಡಿದ್ದಾರೆ, ಅಷ್ಟು ಮಟ್ಟಿಗೆ ಸಕ್ಸಸ್ ಆಗಿದ್ದಾರೆ. ಅದೇ ರೀತಿ ನಾಳೆ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷಾ ವರದಿ ಅಂದರೆ ಜಾತಿ ಗಣತಿ ವರದಿಯನ್ನು ಜಾರಿ ಮಾಡಬೇಕು ಅಂದಾಗಲೂ ಪ್ರಬಲರ ವಿರೋಧ ವ್ಯಕ್ತ ಆಗೇ ಆಗತ್ತೆ. ಅದು ಅವೈಜ್ಞಾನಿಕ, ಸರಿ ಇಲ್ಲ, ನಮ್ಮನೆ ಸಮೀಕ್ಷೆ ಮಾಡಿಲ್ಲ, ಇನ್ನೊಂದು ಇನ್ನೊಂದು ಆಕ್ಷೇಪಗಳು, ಆ ಅಸಮಾಧಾನಗಳು ಕೇಳಿ ಬಂದೇ ಬರ್ತವೆ. ಅವನ್ನೆಲ್ಲವನ್ನ ಮ್ಯಾನೇಜ್ ಮಾಡಬೇಕು. ಮತ್ತೆ ಜಾತಿ ಜನಗಣತಿ ಆಗಬೇಕು ಅನ್ನುವಂಥದ್ದು Siddaramaiah ಯವರ ಬಹುದಿನಗಳ ಕನಸು. ಅವರು 90s ಅದರ ಬಗ್ಗೆ ಮಾತಾಡಿದ್ರು ಅಂತ ಹೇಳಲಾಗ್ತಿದೆ. ಅದಲ್ಲದೆ 2013ರಲ್ಲಿ ಫಸ್ಟ್ ಟೈಮ್ ಅವರು ಮುಖ್ಯಮಂತ್ರಿ ಆದಾಗ ಜಾತಿ ಜನಗಣತಿ ವರದಿ ಜಾರಿ ಮಾಡ್ತೀವಿ ಅಂತೇಳಿ ಹೇಳಿದ್ರು. ಜೊತೆಗೆ ಅದಕ್ಕೋಸ್ಕರ ದುಡ್ಡನ್ನು ನಿಗದಿ ಮಾಡಿದ್ರು. ಇನ್ನೂ ಹಿಂದಕ್ಕೆ ಹೋದ್ರೆ ಅವರು ಹಿಂದೆ ಉಪಮುಖ್ಯಮಂತ್ರಿ ಆಗಿದ್ದಾಗ, ಹಣಕಾಸು ಸಚಿವರಾಗಿದ್ದಾಗಲೇ ಸ್ವಲ್ಪ ಹಣ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಹಣವನ್ನು ನೀಡಿದ್ರು, ನೀವು ತಯಾರಿ ಮಾಡ್ಕೊಳ್ಳಿ ಅಂತ. ಸೊ ಅಂದಿನಿಂದನೂ ಅಂದರೆ ಕಳೆದ ಒಂದು 2 ದಶಕದಿಂದನೂ ಅವರು ಜಾತಿ ಜನಗಣತಿ ವರದಿ ಜಾರಿ ಆಗಬೇಕು ಅಂತ ಪ್ರತಿಪಾದಿಸ್ತಾ ಬರ್ತಿದ್ದಾರೆ. ಈಗ ಇನ್ನೇನು ಆಗೇ ಬಿಡುತ್ತೆ ಅನ್ನೋ ಪರಿಸ್ಥಿತಿ ಇತ್ತು. ಕಾಂಗ್ರೆಸ್ ಹೈಕಮಾಂಡ್ ಬ್ರೇಕನ್ನು ಹಾಕಿತ್ತು. ಈಗ ಮತ್ತೊಮ್ಮೆ ಆಗ್ತಿರೋದ್ರಿಂದ ಅವರು ಮುಖ್ಯಮಂತ್ರಿ ಹುದ್ದೆಯನ್ನು ಬಿಟ್ಕೊಡೋ ಪರಿಸ್ಥಿತಿ ಬಂದರೂ ಕೂಡ ಬಹುಶಃ ಆ ರೈಡರನ್ನು ಹಾಕಬಹುದು. ಜಾತಿ ಜನಗಣತಿ ವರದಿಯನ್ನು ಜಾರಿ ಮಾಡಿ ನಾನು ಬಿಟ್ಕೊಡ್ತೀನಿ ಅನ್ನುವಂಥ ರೈಡರನ್ನು ಹಾಕುವ ಸಾಧ್ಯತೆಗಳು ಬಹಳ ಬಹಳ ಇವೆ. ಆದರೆ ಈ ಇಶ್ಯೂವನ್ನು, ಜಾತಿ ಜನಗಣತಿ ವರದಿಯನ್ನು ಜಾರಿ ಮಾಡೋದಿದೆಯಲ್ಲ, ಅದು ಅಷ್ಟು ಸುಲಭ ಅಲ್ಲ. ಇನ್ಫ್ಯಾಕ್ಟ್ ಈ ಒಳ ಮೀಸಲಾತಿ ಜಾರಿ ಮಾಡಿದಷ್ಟು ಸುಲಭ ಕೂಡ ಅಲ್ಲ. ಯಾಕೆಂದ್ರೆ ಒಳ ಮೀಸಲಾತಿ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂಥ ವಿಷಯ ಮಾತ್ರ ಆಗಿತ್ತು. ಆದರೆ ಜಾತಿ ಜನಗಣತಿ ವರದಿ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಅದರಲ್ಲೂ ಎರಡು ಪ್ರಮುಖ ಸಮುದಾಯಗಳು, ಒಕ್ಕಲಿಗರು ಮತ್ತು ಲಿಂಗಾಯತರು, ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡಬೇಕಾಗಿರುವಂತಹ ವಿಷಯ. ಅದರಿಂದ ಬಹಳ ದೊಡ್ಡ ಸವಾಲಿನ ಕೆಲಸ, ಸಂಕೀರ್ಣವಾದಂತಹ ಕೆಲಸ. ಆ ಕೆಲಸವನ್ನು ಮಾಡಲಿಕ್ಕೆ ತಾನೇ ಸೂಕ್ತವಾದಂಥ ಅಭ್ಯರ್ಥಿ ಎನ್ನುವಂಥ ಸಂದೇಶವನ್ನು ಅವರು ಕೊಟ್ಟಿದ್ದಾರೆ. ಯಾಕೆ ಕಾಂಗ್ರೆಸ್ ಹೈಕಮಾಂಡ್ಗೆ ಈ ವಿಷಯ ಮುಖ್ಯ ಆಗತ್ತೆ ಅಂದರೆ, ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಜಾತಿ ಜನಗಣತಿ ವರದಿಯನ್ನು ಜಾರಿ ಮಾಡ್ತೀವಿ ಅಂತ ಹೇಳಿತ್ತು. ಮತ್ತೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕ ರಾಹುಲ್ ಗಾಂಧಿ ಅವರು ನಾವು ಇಡೀ ದೇಶಾದ್ಯಂತ ಜಾತಿ ಜನಗಣತಿಯನ್ನ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ರಾಹುಲ್ ಗಾಂಧಿ ಅವರ ಒತ್ತಡಕ್ಕೆ ಮಣಿದು ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ ಈಗ ಜಾತಿ ಗಣತಿ ಮಾಡೋದಾಗಿ ಘೋಷಣೆ ಮಾಡಿದೆ. ಸೊ ಹಿಂಗೆಲ್ಲ ಇರೋದ್ರಿಂದ ಕಾಂಗ್ರೆಸ್ ಹೈಕಮಾಂಡ್ಗೂ ಜಾತಿ ಜನಗಣತಿ ವರದಿಯನ್ನು ಜಾರಿ ಮಾಡುವಂಥ ನಾಯಕ ಅಗತ್ಯ ಇದೆ. ಆ ನಾಯಕ ನಾನೇ ಅನ್ನುವಂಥದ್ದನ್ನು ನಿರೂಪಿಸಿದಂತೆ ಇದೆ ಸಿದ್ದರಾಮಯ್ಯ ಅವರು. ಅದರಿಂದಾಗಿ ಸಿದ್ದರಾಮಯ್ಯ ಅವ್ರಿಗೆ ಒಳಿತಾಗಬಹುದು. ಆದರೆ ಈ ಒಳ ಮೀಸಲಾತಿ ವಿಷಯದಲ್ಲಿ ಈಗೇನು ಸ್ವಲ್ಪ ಅಸಮಾಧಾನ ಇದೆಯಲ್ಲ, ಅದೇನಾದರೂ ಇನ್ನಷ್ಟು ರಾಡಿ ಆದರೆ ಆಗ ಈ ಸಣ್ಣ ವಿಷಯನೇ ಸಿದ್ದರಾಮಯ್ಯ ಸರಿಯಾಗಿ ಹ್ಯಾಂಡಲ್ ಮಾಡಿಲ್ಲ, ಜಾತಿ ಜನಗಣತಿ ವಿಷಯನ ಹ್ಯಾಂಡಲ್ ಮಾಡ್ತಾರಾ ಅನ್ನುವಂತಹ ಪ್ರಶ್ನೆ ಕೂಡ ಉದ್ಭವಿಸೋದು. ಹಾಗಾಗಿ ಹೈಕಮಾಂಡ್ ಯೋಚನೆ ಮಾಡ್ಬೋದಾಗ ಸಿದ್ದರಾಮಯ್ಯ ಅವರನ್ನು ಉಳಿಸ್ಕೊಳ್ಳುವ ಅಥವಾ ಅವರನ್ನು ನೀವು ಜಾಗ ಬಿಟ್ಟು ಕೊಡಿ ಅಂತ ಕೇಳುವ ಬಗ್ಗೆ ಯೋಚನೆ ಮಾಡ್ಬೋದು. ಸೊ ಹೀಗೆ ಒಳ ಮೀಸಲಾತಿ ವಿಷಯಕ್ಕೆ ಸಿದ್ದರಾಮಯ್ಯ ಅವರು ಮಾಡಿರುವಂಥ ನಿರ್ಧಾರ ಅವರಿಗೆ ಒಳಿತಾಗುವ ಸಾಧ್ಯತೆಯೂ ಇದೆ, ಉರುಳಾಗುವ ಸಾಧ್ಯತೆಯೂ ಇದೆ. ಒಳಿತಾಗುವ ಸಾಧ್ಯತೆಗಳು ಹೆಚ್ಚಿದಾವೆ ನನ್ನ ಪ್ರಕಾರ. ಅದನ್ನು ನಿಮ್ಮ ಮುಂದೆ ಇಡ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ, ಅಂದರೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ, ಜಾತಿ ಗಣತಿಗೆ ಸಂಬಂಧಪಟ್ಟಂಗೆ, ಸಿದ್ದರಾಮಯ್ಯ ಅವ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ. ಜೊತೆಗೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.